ಸರ್, ಇದು ಘಟನೆ ಯಾವಾಗ ನಡೀತು?
ಪ್ರೇಮ ಶರಣಪ್ಪ ಚೋಳಿನ.
ಹ್ಞೂ.
ಇವರು ನಮ್ಮ ಅಕ್ಕನವರಾದ. ಇಲ್ಲೇ ಇದ್ದೂರಾಗ ಏನೈತಿ ನಾವು ಕೊಟ್ಟಿದ್ದು ರೀ.
ಹ್ಞೂ.
ಬೆಳಗ್ಗೆ 6 ಗಂಟೆಗೆ ಏನೈತಿ ಹೂವು ಹರಿಯಕ್ಕೆ ಹೋಗಿ ನಾಯಿ ಕಡ್ದು ಏನೈತಿ ಒಂದು ಏಳೆಂಟು ನಾಯಿ ಕಡಿದು ಈ ದುರ್ಘಟನೆ ನಡೆದಿದೆ.
ಸರ್, ಈಗ ಗಜೇಂದ್ರಗಢದಲ್ಲಿ ಬೀದಿ ನಾಯಿ ಆಯಿತು, ಆಮೇಲೆ ಹಂದಿ ದಾಳಿ ಅವಾಗ ಅವಾಗ ನಡೀತಾ ಇರ್ತದೆ. ಇದು ಕೊನೆ ಇಲ್ಲ, ಇದು ಮೊದಲನೇ ಘಟನೆನೂ ಅಲ್ಲ, ಇದು ಕೊನೆಯದು ಅಲ್ಲ ಅಂತ ಅನ್ಸುತ್ತೆ. ಸೊ ಅದ್ರ ಬಗ್ಗೆ.
ಈಗ ಒಂದು ವರ್ಷದಿಂದ ಕೆಲವೊಂದಿಷ್ಟು ನಾಯಿ ತೊಗೊಂಡು ಹೋದ್ರು ರೀ. ಅವು ಇಲ್ಲೇ 10ರಿಂದ 15 ಕಿಲೋಮೀಟ್ರ್ ದೂರ ಏನೈತಿ ಬಿಟ್ಟು ಬಂದರು, ಹೊಳ್ಳಿ ವಾಪಸ್ ಬಂದರು. ಹೊಳ್ಳಿ ಮುನ್ಸಿಪಾಲ್ಟಿಯವ್ರು ಕೇಳಿದ್ರೆ ಏನಂದ್ರೆ, ಇಲ್ರಿ 2 ವಾರ್ಡಿನ ನಾವು ಅಷ್ಟ ಮಾಡೀವಿ ರೀ, ಉಳ್ಕಿದ್ದು ಮಾಡ್ತೀವಿ ಅಂದರು. ಇಷ್ಟು ದಿನ ಆದರೂ ಅವ್ರು ಏನೈತಿ ಯಾವ ಕ್ರಮ ತೊಗೊಂಡಿಲ್ಲ. ಬೀದಿ ನಾಯಿ ಹಂದಿ ಕಡಿಮೆ ಆಗ್ಯಾವ್ರಿ.
ಬಳ್ಳಾರಿ ಬಾರ್ಡರ್ ಬಿಟ್ಟಿವಿ ಅಂತ ಹೇಳ್ತಾರೆ ಅವರು.
ಅವ್ರು ಏನೋ ಮಾಡಕತ್ತಾರಲ್ಲ ಮುನ್ಸಿಪಾಲ್ಟಿ ಅವ್ರು, ಏನು ಮಾತಾಡ ಬಗ್ಗೆ ಇದನ್ನೇ ಇಲ್ಲ.
ಆಮ್ಯಾಗ ಏನೈತಿ ದನ
ಈ ಹಿಂದನು ಒಂದು ವರ್ಷದಿಂದ ನಮ್ಮ ಓಣ್ಯಾಗ ಇದ್ದ ಘಟನೆ ನಡೆದಿತ್ತು ರೀ. ಒಂದು ಹುಡುಗ ಕಡ್ದ ಅದು ಸತ್ತು ಬದುಕಿ ಉಳ್ದ ಹುಡುಗ. ಅವಾಗಾರ ಇವ್ರು ಎಚ್ಚರಾಗಿ ಇದು ಮಾಡ್ಬೇಕಿತ್ತು ಮುನ್ಸಿಪಾಲ್ಟಿಯವರು. ಈವರೆಗೆ ಆದ್ರೂ ಮಾಡಿಲ್ಲ ಅವರು.
ಅಲ್ಲ, ಈಗ ಸಾಕಷ್ಟು ಬಾರಿ ಇಂಥ ದುರ್ಘಟನೆಗಳು ಸಾಕಷ್ಟು ನಡೆಯಕತ್ತವ್ರಿ.
ನಡೆದವ್ರಿ.
ಈಗ ಸಣ್ಣ ಪುಟ್ಟ ಹುಡುಗರು ಅಡ್ಡಾಡುವಂಥ ವ್ಯವಸ್ಥೆನೇ ಇಲ್ದಂಗೆ ಆಗ್ಬಿಟ್ಟೈತಿ ಓಣಿ ಒಳಗಡೆ. ಆಮೇಲೆ ಬೀದಿ ನಾಯಿಗಳ ಜೊತೆಗೆ ಮತ್ತು ಈ ಬೀದಿ ಬಿಡಾಡಿ ದನಗಳದ ಹಾವಳಿನೂ ಭಾಳ ಆಗ್ಬಿಟ್ಟೈತಿ ಈ ವಿಷಯದೊಳಗೆ.
ಇವತ್ತು ಈಗ ಏನೋ ದೊಡ್ಡ ಸರಿ, ಇವತ್ತು ಸಣ್ಣ ಏನೋ ಹುಡುಗರು ಆಗಿದ್ರೆ, ಸಣ್ಣ ಕೂಸಾಗಿದ್ರೆ ಬಾಡಿ ಸಿಗ್ತಿದ್ದಿಲ್ಲ.
ಒಂದು ಗೂಳಿ ಗುಡ್ಡಾಡಕತ್ತಾವ ಅಂತಂದ್ರೆ ಅಲ್ಲಿ ಯಾರು ಹೋಗುವಂಗಿಲ್ಲ.
ಇವತ್ತಿನ ಪರಿಸ್ಥಿತಿ ನೋಡಿದ್ರೆ ಇದು ದೊಡ್ಡ ಇದೈತೆ. ಸಣ್ಣ ದಿನರ ಹುಡುಗರು ಆಗಿದ್ದು ಅಂದ್ರೆ ಇದನ್ನು ಸಿಗ್ತಿದ್ದಿಲ್ಲ.
ಆಮೇಲೆ 8, 10, 12 ನಾಯಿಗಳು ಅಟ್ಯಾಕ್ ಮಾಡಿದಂಥ ಸಂದರ್ಭದೊಳಗೆ ಒಬ್ರಿಬ್ರು ಅಲ್ಲಿ ಬಂದ್ರಪ್ಪ ಅಂತಂದ್ರೆ ಅವ್ರನ್ನೂ ಕಿತ್ತು ತಿನ್ನುವಂಥ ಪರಿಸ್ಥಿತಿನೂ ಇಲ್ಲಿ ನಿರ್ಮಾಣ ಆಗುವಂಥದ್ದು.
ಇವತ್ತು ಹಂಗ
ಅಷ್ಟು ಭಯಾನಕವಾಗಿರ್ತಕ್ಕಂಥ ವಾತಾವರಣ ಸೃಷ್ಟಿಯಾಗೈತಿ. ಅದಕ್ಕೆ ಅವ್ರನ್ನ ಕೂಡಲೇ ಏನೈತಿಲ್ಲ, ಮೊದಲು ಆ ಬೀದಿ ನಾಯಿಗಳನ್ನ ಊರಿನಿಂದ ಹೊರಗಡೆ ಹಾಕುವಂಥ ವ್ಯವಸ್ಥೆ ಅದನ್ನ ಯಾವ ರೀತಿ ಮಾಡ್ತಾರೋ ಅದು ಸ್ಥಳೀಯ ಪುರಸಭೆಯವರು ಮತ್ತು ಅದು ತಾಲೂಕು ಆಡಳಿತ ಮಂಡಳಿಯವರು ಅದನ್ನ ಕ್ರಮ ಕೈಗೊಳ್ಳಬೇಕು.
ಸರಿ, ಇನ್ನೊಂದಂದ್ರೆ ಅಂದರೆ ಆ ಮಹಿಳೆಗೆ 3 ಜನ ಹೆಣ್ಮಕ್ಳು, ಅವರೇ ಮನೆಯಲ್ಲಿ ಆಧಾರ ಸ್ತಂಭ ಆಗಿದ್ರು.
ಜೊತೆಗೆ
ಹೆಣ್ಮಕ್ಳನ್ನು ಕೂಡ ಇನ್ನೊಬ್ಬರು ಮದುವೆ ಆಗೋರಿದ್ರು, ಎಲ್ಲನೂ ಕೂಡ ಅವರು ಏನೋ ಮನೆಯನ್ನ ಜವಾಬ್ದಾರಿನ ಹೊತ್ಕೊಂಡಿದ್ರು.
ಹೌದು
ಸೊ ಇಂಥದ್ದು ಮನೆ ಜವಾಬ್ದಾರಿನೇ ಈಗ ಇಲ್ದಂಗಾಗಿದೆ. ಸೊ ಅದ್ರ ಬಗ್ಗೆ.
ಸರ್, ಈಗ ಅವ್ರ ಯಜಮಾನರು ಒಂದು ಕಿರಾಣಿ ಅಂಗಡಿ ಒಳಗ ಒಂದು ಇದು ಮೆಡಿಕಲ್ ಶಾಪ್ನಲ್ಲಿ ಕೆಲಸ ಮಾಡುವಂಥ ವೃತ್ತಿಯನ್ನ ಮಾಡ್ಕೊಂಡಿದ್ರು ಅವರು. ಈಗ ಒಂದು 2 ವರ್ಷದಿಂದ ಅವ್ರ ಯಜಮಾನರು ಕೂಡ ತೀರ್ಕೊಂಡ್ರು. ತೀರ್ಕೊಂಡ ಸಂದರ್ಭದೊಳಗೆ ಈಗ ಅವ್ರಿಗೆ 3 ಜನ ಹೆಣ್ಮಕ್ಳು, 3 ಜನ ಹೆಣ್ಮಕ್ಳಲ್ಲಿ ಮದುವೆ ಆಗಿರೋರು ಇಬ್ಬರಿಗೆ ಮದುವೆ ಆಗಿದೆ, ಇನ್ನೂ ಒಬ್ಬ ಹುಡುಗಿ ಮದುವೆ ಆಗ್ಬೇಕಾಗಿರೋರು ಇದ್ದಾಳೆ ಮನೆ ಒಳಗಡೆ, ಆಮೇಲೆ ಕಲಿಯೋಳಿದ್ದಾಳೆ.
ಇಬ್ಬರು
ಆಮೇಲೆ ಈ ಅಮ್ಮನೇ ಅವ್ರಿಗೆಲ್ಲರಿಗೂ ದುಡಿದು ಸಾಕುವಂಥ ವ್ಯವಸ್ಥೆ ಇರುವಂಥದ್ರಿಂದ ಇವತ್ತು ಆರ್ಥಿಕ ವ್ಯವಸ್ಥೆ ಅವ್ರ ಮನೆ ಒಳಗಡೆ ಎಲ್ಲ ಕುಗ್ಗೋಗ್ಬಿಡ್ತೀವಿ. ಇವತ್ತು ಇಡೀ ಅವ್ರ ಮನೆತನನೇ ಕೊಲ್ಯಾಪ್ಸ್ ಆಗುವಂಥದ್ದು ಮತ್ತು ಅವರು ಆ ಹೆಣ್ಮಕ್ಳು ಏನಿದೆ ಬೀದಿ ಪಾಲಾಗುವಂಥ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಇಂಥ ಘಟನೆಗಳು ಇನ್ನೂ ಸಾಕಷ್ಟು ರೀತಿ ಒಳಗಡೆ ಬೇರೆ ಬೇರೆ ರೀತಿಯಲ್ಲಿ ನಡೆದಿರ್ತಾವು. ಆಮೇಲೆ ಈಗ ಸಣ್ಣ ಪುಟ್ಟ ಗಾಯಗಳಾಗೋದು, ಕಡ್ದಿರೋದು, ಈಗೇನು ನಾಯಿಗಳು ಕಡ್ದಿರ್ತಾವಲ್ಲ, ಅವ್ನು ಯಾರೂ ಬೆಳಕಿಗೆ ತಂದಿಲ್ಲ.
ಆದ್ರೆ ಯಾರೂ ಅಂತ ಧೈರ್ಯನೂ ಮಾಡಿಲ್ಲ. ಏನೋ ಇವತ್ತು ಕಡ್ದಿದೆ ಅಂತೇಳಿ ನಮ್ಮ ಪಾಡಿಗೆ ನಾವು ಮಾತಾಡ್ಕೊಂಡು ಸುಮ್ಮನೆ ಮನೆಗೆ ಹೋಗುವಂಥ ವ್ಯವಸ್ಥೆ ಆಗೈತಿ. ಆದ್ರೆ ಇವತ್ತಿಂಥ ದುರ್ಘಟನೆ ನಡೆದಿರೋದ್ರಿಂದ ಭಾಳ ರುದ್ರಾಕವಾದಂಥ ಒಂದು ಪರಿಸ್ಥಿತಿ ಇದು. ಯಾಕಂದ್ರೆ ಯಾರ ಮನೆಯೊಳಗೂ ಈ ರೀತಿ ವಾತಾವರಣ ಆಗಬಾರ್ದು ಅನ್ನೋದೇನೆ ಈ ಸಮಾಜದ ಕಳಕಳಿ ಇರೋದ್ರಿಂದ ಮುಂದಿನ ದಿನಮಾನದೊಳಗೆ ಅದನ್ನು ಕೂಡಲೇ ಅವರು ನಾಯಿಗಳನ್ನಾಗಲಿ ಮತ್ತು ಬಿಡಾಡಿ ದನಗಳನ್ನಾಗಲಿ ಊರೊಳಗಡೆ ಇರ್ಲಾರ್ದಂಗೆ ನೋಡ್ಕೊಳ್ಳುವಂಥದ್ದು ಆ ಸ್ಥಳೀಯರ ಜವಾಬ್ದಾರಿ ಇರ್ತೈತಿ, ಅದನ್ನ ಮಾಡ್ಬೇಕು ಅವರು.
ಸಾರ್ವಜನಿಕರಿಗೆ ತಿಳುವಳಿಕೆ ಮೈಕ್ ಹಚ್ಚಿ ಹೇಳ್ತಾ ಇದ್ದೀವಿ, ತಮ್ಮ ಸ್ವಂತ ನಾಯಿ ಇದ್ದರೆ ಹಿಡಿದು ಕಟ್ಟಬೇಕು, ಇಲ್ಲ ನಾವು ಮುನ್ಸಿಪಾಲ್ಟಿ ಅದನ್ನು ತೊಗೊಂಡು ಹೋಗ್ತೀವಿ ಅಂತ ಆಲ್ಮೋಸ್ಟ್ ಮಾಡ್ತಾ ಇದ್ದೀವಿ ಸರ್. ಆಮೇಲೆ ಇನ್ನೊಂದು ವಾರದೊಳಗೆ ನಾವು ಎಲ್ಲವೂ ನಾಯಿ ಸ್ವಚ್ಛ ಮಾಡ್ತೀವಿ ಸರ್.
ಅಂದರೆ ಪುರಸಭೆಗೆ ಇಷ್ಟೆಲ್ಲ ಕ್ರಮ ಕೈಗೊಳ್ಳಬೇಕೆ, ಯಾರ್ದಾದ್ರೂ ಡೆತ್ತೆ ಆಗಬೇಕಿತ್ತ ಅನ್ನೋದು ಒಂದು ಸಾರ್ವಜನಿಕರ ಪ್ರಶ್ನೆ.
ಈಗಾಗಲೇ ನಾವು 2 ತಿಂಗಳಿಂದ ಒಂದು 250 ನಾಯಿಗಳನ್ನು ಆಂಧ್ರ ಬೌಂಡ್ರಿ ಒಳಗೆ ಬಿಟ್ಟು ಬಂದೀವಿ ಸರ್. ಆದರೆ ಇನ್ನೂ ಹೆಚ್ಚಿಗೆ ನಾಯಿ ಇದಾವೆ ಸರ್, ಅವನು ಅತಿ ಶೀಘ್ರವಾಗಿ ಹಿಡಿತೀವಿ.
ಮತ್ತೆ ಸರ್, ಈಗ ಇದು ಮಹಿಳೆ ಮೇಲೆ ಅಷ್ಟೇ ಅಂತಲ್ಲ, ಕೆಲವೊಬ್ರು ಹೋಗ್ಬೇಕಾದ್ರೆ ಹಗಲು ಹೊತ್ತಲ್ಲೇ ಬೈಕ್ ಮೇಲೆ ಹೋಗ್ಬೇಕಾಯ್ತು, ನಡ್ಕೊಂತ ಹೋಗ್ಬೇಕಾಯ್ತು, ನಾಯಿಗಳು ಹಿಂಬಾಲಿಸ್ಕೊಂಡು ಬರ್ತಾ ಇದೆ.
ಅದೇ ಸರ್, ಈಗಾಗಲೇ ನಾವು ಸರ್ ಕಾರ್ಯಾಚರಣೆ 2 ತಿಂಗಳಿಂದ ಒಂದು 250 ನಾಯಿ ಅಲ್ಲೇ ಹಿಡಿದು ಹಾಕಿದ್ದೀವಿ ಸರ್. ಹಿಡಿದು ಬೇರೆ ಕಡೆ ಸ್ಥಳಾಂತರ ಮಾಡಿದ್ವಿ. ಇನ್ನೂ ಹೆಚ್ಚಿಗೆ ನಾಯಿ ಬರ್ತಾ ಇದಾವೆ ಸರ್, ಅವನು ಬೇಗ ನಾವು ಸ್ಥಳಾಂತರ ಮಾಡೋದು.
ಅಂದ್ರೆ ಇನ್ನೊಂದು ವಾರದಲ್ಲಿ ಏನಿದೆಯೋ ನಾವು ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಳ್ತೀವಿ ಅಂತ ಹೇಳ್ತಾ ಇದ್ದೀವಿ.
ಕೈಗೊಳ್ತೀವಿ ಸರ್.